ಅಕ್ಕಿ.
ಹಾ.
ಏನ್ ಮಾಡಿದಿರಿ ಅಡ್ಗೆ?
ಅನ್ನ ಸಾರು ಬಜ್ಜಿ.
ವೆಜ್ಜು? ನಮ್ಮಲ್ಲಿ ಯಾರು ವೆಜ್ ತಿನ್ನಲ್ಲ.
ಹೌದಾ?
ನಾನೇನಾರ ವೆಜ್ ತಿನ್ಕೊಂಡ್ ಬಂದೀನಿ ಅಂತ ಗೊತ್ತಾ, ನಮ್ಮ ಮನೆಯಿಂದ ಆಚೆಗೆ ಹಾಕುತ್ತೆ.
ಹೌದಾ?
ನಮ್ಮ ಅಣ್ಣಂಗ್ ಗೊತ್ತಾರ ಇನ್ನೂ ದೊಡ್ಡ ಜಗಳನೇ ಆಗುತ್ತೆ. ಬೇಗ ನಾನ್ ವೆಜ್ ಏನಾರ ಮಾಡ್ರಿ.
ಯಾರು ನಿಮ್ಮ ಅಣ್ಣ ಇವ್ರೇನಾ?
ಅಣ್ಣ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಅಣ್ಣ, ಮನೆ ಮಾನ ಮರ್ದಿಲ್ಲ ಕಲ್ಬಿಟ್ಟ ಅಣ್ಣ ನೀನು. ನಾನ್ ನಮ್ಮ ಅಣ್ಣನ ತರ ಮನೆ ಮಾನ ಮರ್ದಿಲ್ಲ ಕಳೆಯಲ್ಲ. ನಾನ್ ತಿಂದ್ರೆ ನಾನ್ ವೆಜ್ಜೇ ತಿನ್ನೋದು. ಈ ವೆಜ್ ತಿನ್ನ ಬೇಕಿತ್ತ ನಮ್ಗೆ?
ಸುಮ್ಮನಿರಪ್ಪ, ಅದನ್ನ ತಿನ್ನಕ್ಕಾದ್ರೂ ಅಲ್ಲಿರ್ಲಿ.
ಅದು ನಿಜನೇ. ಯಪ್ಪ, ಸರ್ರೆ ಬಿದ್ದೈತ್ ಮಾತ್ರ.
The next day.
ನಿಮ್ಮ ಅಣ್ಣ ಬೇಕು ನಾನ್ ಬೇಕು ಡಿಸೈಡ್ ಮಾಡ್ಕೊಡಿ ಮೈದು.
ಅದಕ್ಕೆ ಜಗಳ ಆಡಿದ್ರಿ ಅಂತ ನಮ್ಮ ಅಣ್ಣನ್ ಬಿಡ್ಕೊಡಕ್ಕಾಗುತ್ತ ನಾನು? ಚಿಕ್ಕ ವಯಸ್ಸಿನ ಹೆಂಗ್ ಸಾಕಿದೆ ನಮ್ಮ ಅಣ್ಣ ನನ್ನ. ಬಂಗಾರ ಬಂಗಾರ ಸಾಕ್ದಂಗ್ ಸಾಕಿದೆ ನನ್ನ ನಮ್ಮ ಅಣ್ಣ. ಅಂತ ಅಣ್ಣನ ಬಿಟ್ಕೊಡಕ್ಕಾಗತ್ತ ನಾನು? ಯಾರೇ ಜಗಳ ಆಡ್ರೆ ನಮ್ಮ ಅಣ್ಣ ಪರ ನಾನು ನಿಂತ್ಕೊಳ್ಳೋದು ನಾನು. ಆ? ಇಲ್ಲ ನೋಡ್ದಂಗೈತೆ ಅಲ್ವಾ ಅದಕ್ಕೆ ಅವ್ರನ್ನ? ಇಲ್ಲ ನೋಡಿದೀನಿ ಅದಕ್ಕೆ ಅವ್ರನ್ನ.
ನಿನ್ಗಿದು ಬೇಕಿತ್ತ ಮಗನೇ?
The next day.
ಏನ್ರಿ, ಏನ್ ನೋಡ್ತಿದೀರಾ? ಕೊಡ್ರಿ ಫೋನು.
ಏ Siri, lock the phone.
ಮೈದು, close the door.
ಇದು ಯಾರು ಬರೆದ ಕಥೆಯು? T20 ಆಡ್ತಾವಳೋ ಟೆಸ್ಟ್ ಆಡ್ತಾವಳೋ ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಅಕ್ಕೇನು ಫಸ್ಟ್ ರೌಂಡಾ? ಅಣ್ಣ ಮೊನ್ನೆ 1000 ರೂಪಾಯಿ ಕಾಣಿಸ್ತಾ ಇಲ್ಲ ಅಂತ ಬೈತಿದ್ರ ಅಣ್ಣಂಗೆ, ಅದೆಲ್ಲೈತೆ ಸ್ವಲ್ಪ ಕೇಳಿ.
ಹಾ ಹಾ ಹಾ.
ಏನ್ರಿ?
ಓ, ಈ ಸಲ ಕ್ಲೀನ್ ಬೋಲ್ಡ್.
ಈ ಸರಿ ಡಕ್ಕೌಟೆ.
ಅಂತಾರೆ ಇವನನ್ನ ಗೋವಿಂದ, ಇವನ್ ನಂಬಿದ್ರೆ ಮಾತ್ರ.
The next day. The next day.
ಈ ನನ್ ಮಗ ಯಾಕೆ ಫೋನ್ ಮಾಡ್ತಾವನೆ? ಹೇಳ್ ಮಚ್ಚ.
ಮಚ್ಚ, ಸಂಜೆ ಎಲ್ಲ ಪಟ್ಟಿ ಯಾವ ಎಣ್ಣೆ ತಗೊಳ್ಳಿ?
ಸಂಜೆ ಪೂಜೆಗ 100 ಕರಿಮೆಣ್ಸು ಅಂತ ತಗಂಬ.
ಪಕ್ಕದಲ್ಲಿ ಮತ್ತೆ ಆಯ್ತಾ? ಅದೇ ಡೌ ಮಾಡ್ತಿದ್ಯಾ? ಸರಿ ಸರಿ, 100 ಪರ್ಸೆಂಟ್ ತರ್ತೀನಿ. ಅದಾದ್ಮೇಲೆ?
ಅದಾದ್ಮೇಲೆ ಕರಿನಾಯಿ ಒಂದು.
ಬ್ಲಾಕ್ ಡಾಗ್, ಆಮೇಲೆ?
ಅದಾದ್ಮೇಲೆ ಕರಿದು ಬಿಳಿದು ಈ ಬೆಕ್ಕು ಅಂತ ತಗಂಬ ಮಚ್ಚ.
ಬ್ಲಾಕ್ ಅಂಡ್ ವೈಟ್ ಸ್ಕಾಚ್, ಅದಾದ್ಮೇಲೆ?
ಅದಾದ್ಮೇಲೆ ಹಳೆ ಸನ್ಯಾಸಿ ಒಂದ್ ತಗಂಬ.
ಹಳೆ ಸನ್ಯಾಸಿ ಯಾವ್ದು?
ಹಳೆ ಸನ್ಯಾಸಿ ಕಣೋ.
ಲೋ, ಅವ್ನ್ ಹೇಳ್ತಿರೋದು ಓಲ್ಡ್ ಮಂಕು, ಅರ್ಥ ಆಗ್ಲಿಲ್ವಾ ಅತ್ತೆ?